2000 ಕೆಜಿ ಕಡಲೆಕಾಯಿಯಿಂದ ಕಡಲೆಕಾಯಿ ಬಸವಣ್ಣ ಮೂರ್ತಿ ನಿರ್ಮಾಣ. ಬೆಂಗಳೂರು ನಗರ ಇತಿಹಾಸಕ್ಕೆ ಮೆರುಗು ನೀಡುವ ಮಲ್ಲೇಶ್ವರ ಕಡಲೆಕಾಯಿ ಪರಿಷೆ 4 ದಿನಗಳ ಕಾಲ ಸಂಭ್ರಮಾಚರಣೆ. ಮಲ್ಲೇಶ್ವರಂನಲ್ಲಿರುವ ಶ್ರೀ ಭ್ರಮರಾಂಬ ಸಮೇತ ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಮತ್ತು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ವತಿಯಿಂದ ಕಡಲೆಕಾಯಿ ಪರಿಷೆ ಮತ್ತು ಹುಣ್ಣಿಮೆ ಹಾಡು 200 ಸಮಾರಂಭ ಉದ್ಘಾಟನೆಯನ್ನು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರಾದ ಬಿಕೆ ಶಿವರಾಮ್ರವರು, ಸಮಾಜ ಸೇವಕರಾದ ಅನೂಪ್ ಅಯ್ಯಂಗಾರ್, ಯುವ ಕಾಂಗ್ರೆಸ್ ಮುಖಂಡರಾದ ರಕ್ಷಿತ್ ಶಿವರಾಮ್ರವರು ಕಡಲೆಕಾಯಿ ಬಸವಣ್ಣನಿಗೆ ಕಡಲೆಕಾಯಿ ಅಭಿಷೇಕ ಮಾಡುವ ಮೂಲಕ 4 ದಿನಗಳ ಕಾಲ ಜರುಗುವ ಕಡಲೆಕಾಯಿ ಪರಿಷೆಗೆ ಚಾಲನೆ ನೀಡಿದರು. 2000 ಕೆಜಿ ಕಡಲೆಕಾಯಿಯಿಂದ ಕಡಲೆಕಾಯಿ ಬಸವಣ್ಣ ಮೂರ್ತಿ ಮಂಟಪ ನಿರ್ಮಿಸಲಾಗಿದೆ. ಕರ್ನಾಟಕ, ಆಂಧ್ರ, ತಮಿಳುನಾಡು, ತೆಲಂಗಾಣದಿಂದ ನೂರಾರು ರೈತರು ವಿವಿಧ ತಳಿಯ ಕಡಲೆಕಾಯಿ ಮಾರಾಟಕ್ಕೆ ಅವಕಾಶ ನೀಡಲಾಗಿದೆ. ಬೀದಿ ಬದಿಯ ನೂರಾರು ವ್ಯಾಪಾರಿಗಳಿಗೆ ಮಾರಾಟಕ್ಕೆ ಮುಕ್ತ ಅವಕಾಶ ಕಲ್ಪಿಸಲಾಗಿದೆ. ಸ್ವಚ್ಛತೆ ಆದ್ಯತೆ ಮತ್ತು ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಮಾಡಲು ಸಾರ್ವಜನಿಕರಿಗೆ ಪೇಪರ್ ಕವರ್ ಮತ್ತು ಕೈಬಟ್ಟೆ ಚೀಲ ಉಚಿತವಾಗಿ ನೀಡಲಾಗುತ್ತಿದೆ. 200 ಹುಣ್ಣಿಮೆ ಹಾಡು ಉದ್ಘಾಟಿಸಲಾಗಿದೆ. ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿದೆ. ನಾಡು ನುಡಿ, ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಪರಂಪರೆ ಮೊದಲ ಆದ್ಯತೆ ನೀಡಲಾಗಿದೆ. 4 ದಿನದಲ್ಲಿ 10 ಲಕ್ಷ ಭಕ್ತಾದಿಗಳು ಬಸವಣ್ಣನ ದರ್ಶನ ಮಾಡಲು ಸಾಧ್ಯತೆ. ಬರುವ ಭಕ್ತಾದಿಗಳಿಗೆ ಸುರಕ್ಷತೆ, ಸರತಿ ಸಾಲಿನ ವ್ಯವಸ್ಥೆ, ಪ್ರಸಾದ ವಿನಿಯೋಗಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಬೆಂಗಳೂರಿನ ಇತಿಹಾಸಕ್ಕೆ ಮೆರುಗು ನೀಡುವ 8ನೇ ಕಡಲೆಕಾಯಿ ಪರಿಷೆಗೆ ಸಾರ್ವಜನಿಕರು ಆಗಮಿಸಬೇಕಾಗಿ ಎಂದು ಅಧ್ಯಕ್ಷರಾದ ಬಿಕೆ ಶಿವರಾಮ್ರವರು ತಿಳಿಸಿದರು. ಸಂಘದ ಪದಾಧಿಕಾರಿಗಳಾದ ಚಂದ್ರಶೇಖರ್ ನಾಯ್ಡು, ಶ್ರೀವಲ್ಲಭ, ಚಂದ್ರಮೌಳಿ, ಎಲ್ಎನ್ ಪ್ರಭು, ರಾಜಾ ಶಶಿಧರ್, ಡಾಕ್ಟರ್ ಲೀಲಾ ಸಂಪಿಗೆರವರು ಉಪಸ್ಥಿತರಿದ್ದರು.
ಇದು 8ನೇ ವರ್ಷದ ಕಡಲೆಕಾಯಿ ಪರಿಷೆ ಬೆಂಗಳೂರು ಉತ್ತರ ಭಾಗದ ಕಾಡುಮಲ್ಲೇಶ್ವರ ಸನ್ನಿಧಿಯಲ್ಲಿ ನಡೀತಾ ಇರತಕ್ಕಂಥ 8ನೇ ವರ್ಷದ ಕಡಲೆಕಾಯಿ ಪರಿಷೆ. ಹೇಗೆ ಬಸವನಗುಡಿ ಐತಿಹಾಸಿಕ ದೇವಸ್ಥಾನವೋ ಕಾಡುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಸಹ ಐತಿಹಾಸಿಕ. ಈ ಎರಡೂ ದೇವಸ್ಥಾನಗಳಲ್ಲಿ ನಡಿಬೇಕು ಅಂತೇಳಿ ಈ ಭಾಗದ ಜನ ಅಪೇಕ್ಷೆ ಪಟ್ಟಿದ್ರಿಂದ ನಾವು ಕಳೆದ 8 ವರ್ಷಗಳಿಂದ ಇಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಈ ವರ್ಷ 40,000 ಪೇಪರ್ ಬ್ಯಾಗನ್ನು ಕೊಟ್ಟಿದ್ದೇವೆ, 5,000 ಬಟ್ಟೆ ಚೀಲವನ್ನು, ಕೈ ಚೀಲವನ್ನು ಕೊಟ್ಟಿದ್ದೇವೆ. ಪರಿಸರ ಪ್ರೇಮಿ ಕಡಲೆಕಾಯಿ ಪರಿಷೆ, ರೈತ ಸ್ನೇಹಿ ಕಡಲೆಕಾಯಿ ಪರಿಷೆ, ಬೀದಿ ಬದಿ ವ್ಯಾಪಾರಿಗಳ ಅನುಕೂಲಕ್ಕಾಗಿ ಈ ಕಡಲೆಕಾಯಿ ಪರಿಷೆಯನ್ನು ಮಾಡ್ತಾ ಇದ್ದೇವೆ. ಸಾರ್ವಜನಿಕರು ಈ ಮಳೆಯ ವಾತಾವರಣದಲ್ಲೂ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ಪಂದಿಸಿದ್ದಾರೆ. ಅವರೆಲ್ಲರಿಗೂ ಕಾಡುಮಲ್ಲೇಶ್ವರ ದೇವಸ್ಥಾನದ ಪರವಾಗಿ, ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಪರವಾಗಿ, ಸಂಪಿಗೆ ಫೌಂಡೇಶನ್ ಪರವಾಗಿ, ಮಲ್ಲೇಶ್ವರಂ ಸೋಷಿಯಲ್ಸ್ ಪರವಾಗಿ, ಎಲ್ಲರ ಪರವಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಬಾರಿ ಕಡಲೆಕಾಯಿ ಪರಿಷೆ ಜೊತೆ ನಮಗೆ 200ನೇ ಹುಣ್ಣಿಮೆ ಹಾಡು ಪ್ರತಿ ತಿಂಗಳು ನಾವು ನಡೆಸುವಂಥ ಕಾರ್ಯಕ್ರಮ ಇವತ್ತು 200ನೇ ತಿಂಗಳ ಕಾರ್ಯಕ್ರಮ. ಹಂಸಲೇಖರವರ ಹಾಡು ಮಲ್ಲೇಶ್ವರ ಕಾರ್ಯಕ್ರಮ ಇದೆ. ಭಾನುವಾರ ಸುಗಮ ಸಂಗೀತದ ವಿಶೇಷ ಕಾರ್ಯಕ್ರಮ ಇದೆ. ಸಂಜೆ ಸೃಷ್ಟಿ ನಿರಂತರ ತಂಡದವರಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಸೋಮವಾರ ಈ ಕಡಲೆಕಾಯಿ ಪರಿಷೆ ಸಂಪನ್ನವಾಗ್ತದೆ. ಅಭಿಷೇಕದ ಜೊತೆ ಈ ವರ್ಷದ ಕಡಲೆಕಾಯಿ ಪರಿಷೆಗೆ ಮುಕ್ತಾಯ ಸಮಾರಂಭ ನಾವು ಸೋಮವಾರ ಮಾಡ್ತಾ ಇದ್ದೇವೆ. ಸೊ ಮುಕ್ತಾಯ ಅಭಿಷೇಕ ಆದ ನಂತರ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿವೆತ್ತ ಹಿಂದೂಸ್ತಾನಿ ಗಾಯಕ ಉಸ್ತಾದ್ ಫಯಾಜ್ ಖಾನ್ ರವರು ವಿಶೇಷವಾದ ವಚನ ಮತ್ತು ಶಾರೋಡ್ ವಾದನವನ್ನು ಇಲ್ಲಿ ಮಾಡೋರಿದ್ದಾರೆ. ಎಲ್ಲರೂ ಬರಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.